ಸದನದಲ್ಲಿ SCP-TSP bill ಮಂಡನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ಮೇಲೆ ರಾಜ್ಯದ ನಿರ್ಣಯ ಆಗ್ತಾ ಇದೆ. ರಾಜ್ಯ ಸರ್ಕಾರ ವಿಶೇಷ ಯೋಜನೆಯನ್ನು ಮಾಡಿದೆ, ಆದರೆ ಅದೇ ರೀತಿಯಲ್ಲಿ ಕೇಂದ್ರ ಮಾಡಬೇಕು ಎನ್ನುವ ನಿರ್ಣಯವನ್ನು ಮಾಡಲಾಗಿದೆ. SCP-TSP ಯೋಜನೆ ಜಾರಿಗೆ ಒತ್ತಾಯ ಕೇಳಿಬಂದಿದೆ. ಇಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಅನುದಾನ ಕೊಡಲು ಮನವಿಯನ್ನು ಮಾಡಿದ್ದಾರೆ. ಇಲ್ಲಿ ಕೇಂದ್ರದ ಮೇಲಿನ ನಿರ್ಣಯಕ್ಕೆ BJP ವಿರೋಧವನ್ನು ವ್ಯಕ್ತಪಡಿಸಿತು. ನೋಡಪ್ಪ, ನಾವು ಯಾವ ಥರ ಮಾಡ್ತಾ ಇದ್ದೀವಿ, ಕೇಂದ್ರ ಕೂಡ ಅದೇ ಥರ ಮಾಡೋಕ್ಕೆ ಹೇಳಿ, ಕೇಂದ್ರ ಯಾಕೆ ಮಾಡಬಾರ್ದು ಜನಸಂಖ್ಯೆಗೆ ಅನುಗುಣವಾಗಿ ಅಂತ ರಾಜ್ಯ ಕೇಳ್ತು. ಇದಕ್ಕೆ BJP ವಿರೋಧವನ್ನು ಮಾಡಿದೆ. ಇಲ್ಲಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ r Ashok ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಒಂದು SC ST plan action ಕೊಟ್ಟಿದ್ದಾರೆ, SC ST ಹಣವನ್ನು ಹೇಗೆ ಉಪಯೋಗ ಮಾಡ್ಕೊಬೇಕು ಅಂತ. ಸನ್ಮಾನ್ಯ ಶ್ರೀಮತಿ ಇಂದಿರಾ ಗಾಂಧಿ ಅವರು, ನಾನು ಮೊನ್ನೆನೂ ಹೇಳಿದ್ದೀನಿ, ಇಂದಿರಾ ಗಾಂಧಿ ಅವರು ಒಂದು ಪತ್ರ ಬರೆದಿದ್ದಾರೆ. ಬೇರೆ ಬೇರೆ ಮಹಾರಾಷ್ಟ್ರ ಮತ್ತು ಉತ್ತರ ಪ್ರದೇಶದಲ್ಲಿ ಯಾವ ರೀತಿ SC ST ಹಣವನ್ನು ಉಪಯೋಗ ಮಾಡಿದ್ದಾರೆ, ಆ ಮಾಡಲ್ನ ನೀವು ಉಪಯೋಗ ಮಾಡಿ ಅಂತ ಹೇಳಿದ್ದಾರೆ. ನೀವು ಮಾಡಿದ್ದೀರಾ? ನೀವು ಮಾಡಿಲ್ಲ. ಮತ್ತೆ SC ST ಹಣ ಏನಿದೆ, ಆ ST ಹಣ ನೀವು ದುರ್ಬಳಕೆ ಮಾಡಿದ್ದೀರಾ ಅಂತ ನಾನು ಬಿಡಿಸಿ ಹೇಳಿದ್ದೀನಿ. ನಾನು ಇದರಲ್ಲೇ ಇದೆ SCP-TSP ಇದರಲ್ಲಿ ನಾನು ಮೊನ್ನೆನೂ ಹೇಳಿದೆ, ಹುಲಿ ಯೋಜನೆ ಕೊಟ್ಟಿದ್ದೀರಾ, ವಿಶ್ವವಿದ್ಯಾಲಯ.
ಓಕೆ.